Congress ಕಿಸಾನ್ ಘಟಕದ ತಾಲೂಕು ಅಧ್ಯಕ್ಷ ನವೀನ್ ರವರ ಹುಟ್ಟುಹಬ್ಬದಂದು ಕುಶಾಲನಗರ ಪುರಸಭೆಯ 50 ಪೌರಕಾರ್ಮಿಕರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕಲ್ಪಿಸಿ ಜನ್ಮದಿನವನ್ನು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬ್ಲಾಕ್ Congress ಅಧ್ಯಕ್ಷರಾದ ವಿಪಿ ಶಶಿಧರ್, ನವೀನ್ ರವರ ಹುಟ್ಟುಹಬ್ಬದಂದು ಪೌರಕಾರ್ಮಿಕರಿಗೆ ಊಟದ ವ್ಯವಸ್ಥೆ ಮಾಡಿರೋದು ಒಳ್ಳೆಯ ವಿಚಾರ. ಇವತ್ತಿನ ವ್ಯವಸ್ಥೆಯಲ್ಲಿ ಹುಟ್ಟುಹಬ್ಬದ ನೆಪದಲ್ಲಿ ಮೋಜು ಮಸ್ತಿ ಮಾಡುವುದಕ್ಕಿಂತ ಬಡವರಿಗೆ ಒಂದು ದಿನ ಊಟ ಕೊಡುವುದು ಒಳ್ಳೆಯ ಕೆಲಸವೆಂದರು. Congress ಮುಖಂಡ ಚಂದನ್, ರೋಷನ್ ಮತ್ತಿತರರು ಹಾಜರಿದ್ದರು.
ಅವ್ರ ಜೊತೆ ಆಚರಿಸ್ಬೇಕು ಅಂತ ಅವನಿಗೆ ಆಸೆ. ಅವನು ಕೇಳ್ದ, ಅವನು ಏನು ಮಾಡ ಈ ಥರ ಒಳ್ಳೆ ಕೆಲಸನ, ಎಸ್ ಭಾಳ ಒಳ್ಳೆ ಕೆಲಸ ಮಾಡಿದ್ಯಾ ಅಂತ. ಸೊ ಹಾಗಾಗಿ ಅವನ ಹುಟ್ಟುಹಬ್ಬದವನ್ನು ನಿಮ್ಮ ಜೊತೆ ಆಚರಿಸ್ಕೊಳ್ಳಿಕ್ಕೆ, ನಿಮ್ಮ ಜೊತೆ ಊಟ ಮಾಡಿ ಆಚರಿಸ್ಕೊಳ್ಳಿಕ್ಕೆ ಅವನು ಇದು ಮಾಡಿದ.
ಇವತ್ತು ನಮ್ಮ ನವೀನ್ ಅವರಿಗೆ ಇವತ್ತು 41ನೇ ಹುಟ್ಟುಹಬ್ಬ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಅದು ಬೇರೆ ರೀತಿ ಮಾಡೋಕ್ಕಿಂತ ನಮ್ಮ ಪೌರ ಕಾರ್ಮಿಕರ ಜೊತೆ ಮಾಡ್ಕೊಳ್ಬೇಕಂತೇಳಿ ತುಂಬ ಆಸೆ ಇದೆ. ಇದು ಮಾಡಿ ಕೇಕ್ ಗೀಕ್ ಕಟ್ ಮಾಡಿ ಇದು ಮಾಡೋಕ್ಕಿಂತ ನಮಗೆ ಒಂದು ಭೋಜನ ಕೂಟ ಇದು ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲ.